Hi friends, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. ನಾನು ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಅಮ್ಮ ಮನೆ ಪೂಜೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಈ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಹಾಗೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನಗೆ. ನೋಡಿ, ಅಮ್ಮ ಮನೆಯಲ್ಲಿ ಬೋರಮ್ಮನ ಕಳಕಿ ಅಂತ ಪೂಜೆ ಮಾಡಿದ್ದಾರೆ. ಇದು ನಮ್ಮ ಕಡೆ ಶ್ರೀಶೈಲಕ್ಕೆ ಹೋಗಿ ಬಂದರೆ ಕಂಪಲ್ಸರಿ ಮಾಡ್ತಾರೆ ಉತ್ತರ ಕರ್ನಾಟಕದಲ್ಲಿ. ಈ ಪೂಜೆನ ಯಾರೆಲ್ಲ ಮಾಡ್ತೀರಾ ಮತ್ತು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಮರಿದೆ, ನನಗೆ ನನಗೂ ಗೊತ್ತಾಗುತ್ತೆ. ಸ್ವಾಮೀಜಿ ಬಂದು ಪೂಜೆ ಮಾಡ್ತಾರೆ. ಅಷ್ಟೊತ್ತಿಗೆ ನಾವು ನೈವೇದ್ಯ ಆರತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನೋಡಿ, ನಮ್ಮ ತಮ್ಮನ ಹೆಂಡತಿ ನೈವೇದ್ಯ ಮತ್ತು ಅಮ್ಮ ಎಲ್ಲ ಸೇರಿ ನೈವೇದ್ಯ ರೆಡಿ ಮಾಡಿದ್ರು. ಅಮ್ಮ ಹೋಳಿಗೆ ಮಾಡ್ತಾ ಇದ್ದಾರೆ. ನಾವು ಏನೆಲ್ಲ ಪದಾರ್ಥ ಮಾಡಿರ್ತೀವಿ ಅದನ್ನೆಲ್ಲ ನೈವೇದ್ಯಕ್ಕಿಟ್ಟು ಎಡೆ ಹಿಡಿತೀವಿ ಫ್ರೆಂಡ್ಸ್. ನೀವು ಹಾಗೆ ಮಾಡ್ತೀರಾ? ನೋಡಿ, ಅಮ್ಮ ಹೋಳಿಗೆ ಮಾಡ್ತಿದ್ದಾರೆ. ನಮ್ಮ ಕಡೆ ಕಡಲೆಬೇಳೆ ಒಬ್ಬಟ್ಟು ಮಾಡ್ತೀವಿ. ನೀವು ಹೇಗೆ ಮಾಡ್ತೀರಾ? ನೋಡಿ, ನಮ್ಮ ಅಮ್ಮ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನಾವು ಅಮ್ಮ ಮಾಡೋ ಒಬ್ಬಟ್ಟು ಅಂದರೆ ನನಗೂ ಮತ್ತು ನನ್ನ ಮಗಳಿಗೂ ತುಂಬ ಇಷ್ಟ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಯಾಕಂದರೆ ನಮ್ಮಮ್ಮ ತುಂಬ ಸ್ಮೂತಾಗಿ ಮಾಡ್ತಾರೆ. ನಾವು ಎಷ್ಟೇ ಸತಿ ಟ್ರೈ ಮಾಡಿದ್ರು ಅವ್ರ ಥರ ಮಾಡೋಕ್ಕಾಗಲ್ಲ. ನೀವು ಮಾಡ್ತೀರಾ, ಹೇಗೆ ಮಾಡ್ತೀರಾ ಅಂತ ಹೇಳಿ. ನನ್ನ ಮಕ್ಳು ಹೇಗೆ ಮಾಡ್ತಾರೆ ನೋಡಿ ಬನ್ನಿ.
ಹಾಯ್.
ಸೋನಿ, ನೀನು? ಫ್ರೆಂಡ್ಸ್ ನೋಡಿ, ನಾವು ಭುವನ್ಗೆ ಶೆಲ್ಲಿಂದು ಟ್ರೈನ್ ಕೊಡಿಸಿದ್ವಿ. ಯಾಕಂದರೆ ಈಗಿನ ಕಾಲದ ಮಕ್ಕಳು ಬರೀ ಮೊಬೈಲ್ಗೆ ಅಡಾಪ್ಟ್ ಆಗ್ತಾಯಿದ್ದಾರೆ. ಈ ಥರ ಕೊಡಿಸಿದ್ರೆ ಮಕ್ಕಳು ಕ್ರಿಯೇಟಿವಿಟಿನೂ ಚೆನ್ನಾಗಿರುತ್ತೆ, ಮೈಂಡು ಫ್ರೆಶ್ ಆಗಿರುತ್ತೆ. ನೋಡಿ, ಅವನೇ ಜೋಡಿಸಿ ಆಡ್ತಾ ಇದ್ದಾನೆ. ಎಷ್ಟು ಚೆನ್ನಾಗಿ ಟ್ರೈನ್ ಓಡ್ತಾ ಇದೆ ಅಲ್ವಾ? ಈ ಥರ ಅವನಿಗೆ ಇನ್ನೊಂದು ಆ್ಯಕ್ಟಿವಿಟಿ ಕೊಟ್ಟಿದ್ದೀವಿ ಫ್ರೆಂಡ್ಸ್. ನೋಡಿ,
ನಮ್ಮ ಭುವನ್ ಏನು ಮಾಡ್ಲಿಕತ್ತಾನ ನೋಡ್ರಿ, ಇಲ್ಲಿ ಏನೋ ಜೋಡ್ಸಾಕತ್ತಾನ ಇವನು. ಬಟ್ ಮಕ್ಳಿಗೂ ಒಂಥರ ಕ್ರಿಯೇಟಿವಿಟಿ ಅಲ್ವಾ ಈ ಥರ ನಾವು ಕೊಡ್ಸೋದ್ರಿಂದ. ನೋಡಿ, ಅವನು ಏನೋ ಮಾಡ್ತಾ ಇದ್ದಾನೆ, ಒಟ್ಟಿನಲ್ಲಿ ಏನೋ ಜೋಡಿಸ್ತಾ ಇದ್ದಾನೆ. ಗೊತ್ತಪ್ಪ ನಿಂಗೆ ಜೋಡ್ಸೋದದು ಬರುತ್ತಾ?
ಫ್ರೆಂಡ್ಸ್, ನಮಗೆ ಆಗಿನ ಕಾಲದಲ್ಲಿ ನಮಗೆ ಈ ಥರ ಏನೂ ಕೊಡಿಸ್ತಿರ್ಲಿಲ್ಲ. ಏನೋ ಒಂದು ಸಾಮಾನು ಕೊಡಿಸಿದ್ರೆ ಅದನ್ನೇ ವರ್ಷಾನುಗಟ್ಲೆ ಆಟ ಆಡ್ತಿದ್ವಿ. ಈಗಿನ ಕಾಲದ ಮಕ್ಕಳು ಹಾಗಲ್ಲ. ನೋಡಿ, ಅವನು ಎಷ್ಟು ಆಟ ಸಾಮಾನು ಇಟ್ಕೊಂಡಿದ್ದಾನೆ ಅಂದರೆ ತುಂಬಾ ಆಟ ಸಾಮಾನು ಇದ್ದಾವೆ. ಬಟ್ ಈ ಥರ ನಾವು ಕೊಡಿಸೋದ್ರಿಂದ ಮೊಬೈಲ್ ಹಿಡಿಯೋದು ಕಡಿಮೆ ಆಗುತ್ತೆ. ಯಾಕಂದರೆ ಮೊಬೈಲಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಮಕ್ಕಳ ಮೇಲೆ ಜಾಸ್ತಿ ಪ್ರಭಾವ ಬೀರ್ತಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಮನೇಲೇ ಮಕ್ಕಳ ಜೊತೆ ಅವ್ರ ಜೊತೆನೂ ಆಟ ಆಡಿ ಚೆನ್ನಾಗಿ ಅವ್ರ ಜೊತೆ ಮಿಂಗಲ್ ಆದರೆ ಮೊಬೈಲ್ ಹಿಡಿಯೋದು ಕಡಿಮೆ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ನೋಡಿ, ಅವನು ಜೋಡ್ಸೋದನ್ನ ಹೇಗೆ ಜೋಡಿಸ್ಬೇಕು ಅಂತ ಟ್ರಿಕ್ಸ್ನ ತಿಳ್ಕೊಂಡಿದ್ದಾನೆ. ಅದಕ್ಕೆ ಅಷ್ಟೊಂದು ಬೇಗ ಜೋಡಿಸ್ತಾ ಇದ್ದಾನೆ. ನೋಡಿ, ಮತ್ತೆ ತಿರ್ಗಾ ಜೋಡಿಸ್ತಾ ಇದ್ದಾನೆ ಅವನು. ಯಾಕಂದರೆ ಅವನಿಗೂ ಒಂಥರ ಖುಷಿ ಆಗುತ್ತೆ. ಅವನು ಜೋಡಿಸ್ತಾ ಇರೋದು ಸೋಲಾರ್ ಸಿಸ್ಟಮ್, ಅಂದರೆ ಸೌರಮಂಡಲ ಅಂತ. ನೋಡಿ, ನಮ್ಮ ಸೌರ ಮಂಡಲನೇ ಅವನು ಜೋಡಿಸ್ತಾ ಇದ್ದಾನೆ.
ಫ್ರೆಂಡ್ಸ್, ನಾವು ಆವಾಗವಾಗ ಮಕ್ಕಳಿಗೆ ಟೈಮ್ ಕೊಡಬೇಕು. ಯಾಕಂದರೆ ಈಗಿನ ಕಾಲದ ಮಕ್ಕಳು ಚೆನ್ನಾಗಿ ಪೇರೆಂಟ್ಸ್ ಜೊತೆ ಇರಲ್ಲ, ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಈ ಥರ ಎಲ್ಲ ಗೇಮ್ ಕೊಡಿಸಿದ್ರೆ ಚೆನ್ನಾಗಿ ಆಡ್ತಾರೆ. ಈ ಥರ ಗೇಮ್ಸಲ್ಲಿ ಇನ್ನೂ ತುಂಬ ಇದೆ ಫ್ರೆಂಡ್ಸ್. ಪಜಲ್ಸ್ ಅಂತೆ, ಹಾಗೆ ಕ್ಯೂಬ್ಸು, ತುಂಬಾ ವೆರೈಟಿ ಗೇಮ್ಸ್ ಇದೆ. ಮಕ್ಕಳಿಗೆ ಬುದ್ಧಿಶಕ್ತಿನೂ ಚೆನ್ನಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ಆದಷ್ಟು ಮಕ್ಕಳಿಗೆ ಯೂಸ್ ಆಗೋ ಥರ ಗೇಮ್ಸ್ ಕೊಡಿಸಿ. ಮತ್ತು ಈಗಿನ ಕಾಲದ ಮಕ್ಕಳಿಗೆ ಆಚೆ ಹೋಗಿ ಆಡೋಷ್ಟು ಟೈಮು ಇರಲ್ಲ ಪಾಪ. ಯಾಕಂದರೆ ಅವ್ರಿಗೆ ತುಂಬಾ ಹೋಮ್ವರ್ಕು, ಸ್ಕೂಲು, ಅದು ಇದು ಅಂತ ತುಂಬ ಇರುತ್ತೆ. ಟೈಮ್ ಇರೋದ್ರಲ್ಲೇ ಅವ್ರಿಗೆ ಸ್ವಲ್ಪ ಆಟ ಆಡಿಸಿ ಮೈಂಡ್ ಫ್ರೆಶ್ ಮಾಡೋದ್ರಿಂದ ಮಕ್ಕಳದು ಬೆಳವಣಿಗೆನೂ ಚೆನ್ನಾಗಿರುತ್ತೆ. ಆವಾಗೆಲ್ಲ ನಾವು ಆಚೆ ಹೋಗಿ ಚೆನ್ನಾಗಿ ಆಟ ಆಡ್ತಾ ಇದ್ವಿ. ಇವಾಗ ಹೋಗೋದು ಕಡಿಮೆ ಮಕ್ಕಳು. ಯಾಕಂದರೆ ಕಂಪ್ಯೂಟ್ರ್, ಮೊಬೈಲ್ ಇರೋದ್ರಿಂದ ಮಕ್ಕಳು ಆಚೆ ಹೋಗಿ ಆಟ ಆಡೋದು ಕಡಿಮೆ. ಅದರಲ್ಲೂ ಟೈಮ್ ಸಿಕ್ಕಾಗ ಸ್ವಲ್ಪ ಆಚೆ ಹೋಗಿ ಆಡಬೇಕು. ಅದರಿಂದನೂ ತುಂಬಾ ಯೂಸ್ ಇದೆ. ನೋಡಿ, ಅವನು ರೆಡಿ ಮಾಡೇ ಬಿಟ್ಟ ಕೊನೆಗೂ, ಜೋಡಿಸ್ದ ಎಲ್ಲ ಚೆನ್ನಾಗಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ ನನಗೆ.
ಉಲ್ಟಾ ಆಯ್ತೇನು? ಇಲ್ಲ, ಕರೆಕ್ಟ್ ಐತಿ. ಹ್ಞೂ, ಗುಡ್, ವೆರಿ ಗುಡ್.
ಫ್ರೆಂಡ್ಸ್, ಮಕ್ಕಳು ಈ ಥರ ಮಾಡುವಾಗ ನಾವು ಅವ್ರ ಜೊತೆಗಿದ್ದು ಎನ್ಕರೇಜ್ ಮಾಡೋದ್ರಿಂದ ಅವ್ರಿಗೂ ತುಂಬ ಖುಷಿ ಆಗುತ್ತೆ ಮತ್ತು ಇನ್ನಷ್ಟು ಬೇರೆ ಇದರಲ್ಲಿ ಆಸಕ್ತಿ ತೋರಿಸ್ತಾರೆ, ನಾವು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ. ಫ್ರೆಂಡ್ಸ್, ಭುವನ್ ಹೇಗೆ ಮಾಡಿದ್ದಾನೆ ಅಂತ ಕಾಮೆಂಟ್ ಮಾಡಿ ತಪ್ಪದೆ ಹೇಳಿ. ನನಗೂ ಖುಷಿ ಆಗುತ್ತೆ, ಅವನಿಗೂ ಖುಷಿ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ಇಲ್ಲ ನಾನೇನು ಮಾಡೋಕ್ಕಾಗಲ್ಲ. ಓಕೆ, ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ. Take care, bye bye.